Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ, ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ Vlog ಸ್ಟಾರ್ಟ್ ಮಾಡಿದ್ದೀನಿ ರೀ. ತುಂಬ ದಿನ ಆಯ್ತು ರೀ, ಯಾಕಂದರೆ ಸ್ವಲ್ಪ ವಿಡಿಯೋ ಅಪ್ಲೋಡ್ ಮಾಡೋದಾಗಿಲ್ಲ, ಹಂಗಾಗಿ ಲೇಟಾಗಿ ಬಿಡ್ತಾಯಿದ್ದೀನಿ. ನಾನು ಅಮ್ಮ ಜಾತ್ರೆಗೆ ನಡೆದೆ ನೋಡಿರಿ, ನನ್ನ ತವ್ರ ಮನೆ ಜಾತ್ರೆಗೆ. ಹಾಗೆ ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಶೇರ್ ಮಾಡಿ ಬಿಡ್ತಾಯಿದ್ದೀನಿ. ಎಷ್ಟಂದರೆ ಎರಡು ದಿನ ಆಗಿರ್ಬೋದು ರೀ ಮೋಸ್ಟ್ಲಿ ಜಾತ್ರೆ ಆಗಿಬಿಟ್ಟು ನಾವು ಹೋಗ್ತಾಯಿದ್ದೀವಿ ರೀ. ಎರಡು ದಿನ ಅಲ್ಲರಿ, ಒಂದು ದಿನ ರೀ, ಒಂದು ದಿನ ಬಿಟ್ಟು ಒಂದು ದಿನ ಹೋಗ್ತಾಯಿದ್ದೀವಿ ರೀ. ಯಾಕಂದರೆ ತುಂಬ ಮಳೆ ಬರ್ತಾಯಿತ್ತು, ಹಾಗಾಗಿ ಹೋಗೋಕ್ಕಾಗಲಿಲ್ಲ. ಫಸ್ಟ್ ದೇವ್ರ ಕಂಬ ದಿನ, ಹಾಗೆ ರಣಗಂಬ ಅಂತಂದು ಮಾರನೇ ದಿನ ನಡೆಯುತ್ತೆ ಫ್ರೆಂಡ್ಸ್. ಅವತ್ತಿನ ದಿನ ನಾವು ಹೋಗ್ತಾಯಿದ್ವಿ. ತುಂಬ ಅಂದರೆ ತುಂಬ ಮಳೆ ಬರ್ತಾಯಿತ್ತು, ಹಾಗಾಗಿ ಅಮ್ಮ ಕೂಡ ಛತ್ರಿ ಹಿಡ್ಕೊಂಡು ನಡೆದಾರೆ. ನಾನು ನನ್ನ ಮಕ್ಕಳಿಬ್ಬರು ಹೊಂಟೀವಿ ನೋಡಿರಿ. ಎಷ್ಟಾಗುತ್ತೆ ಅಷ್ಟೇ ಶೇರ್ ಮಾಡಿ ಬಿಡ್ತಾಯಿದ್ದೀನಿ ರೀ. ನೋಡಿರಿ ಎಷ್ಟೊಂದು ರಶ್ ಇದೆ, ತುಂಬಾ ಅಂದರೆ ತುಂಬ ರಶ್ ಇದೆ. ಹಾಗೆ ಅಮ್ಮ ಏನು ಮಾಡಿದರು, ಇದು ಸರ ತೊಗೋತಾ ಇದ್ರು. ಯಾಕಂದರೆ ಲಕ್ಷ್ಮಿಗೆ ದೇವ್ರಿಗೆ ಬರುತ್ತೆ ಅಂತ ಅಂದ್ಬಿಟ್ಟು ಹಾಕಕ್ಕೆ ಅಂತಂದ್ಬಿಟ್ಟು ತಗೋತಾಯಿದ್ರು. ಹಾಗೆ ಎಷ್ಟಂದ್ರೆ ಐವತ್ತು ರೂಪಾಯಿಗೆ ಒಂದೇನು ಹೇಳ್ತಾ ಇದ್ನು. ಅಮ್ಮ ಐವತ್ತು ರೂಪಾಯಿಗೆ ಎರಡು ಕೊಡು ಅಂತ ಹೇಳ್ತಾಯಿದ್ರು. ಎರಡು ಕೊಟ್ಟನ್ರಿ, ತಗೋ ಅಮ್ಮ ಎರಡು ತೊಗೊಂಡ್ರು ರೀ. ನನ್ನ ಕಡೆ ಇತ್ತಲ್ಲ, ಹಾಗಾಗಿ ನಾನು ಒಲ್ಲ ಅಂತ ಹೇಳಿದೆ. ಅಮ್ಮನೇ ತೊಗೊಂಡ್ರು ಎರಡು. ದೇವ್ರಿಗೊಂದು ಆಗುತ್ತೆ, ಇನ್ನೊಂದು ಅವ್ರ ಮೊಮ್ಮಗಳಿಗೆ ಆಗುತ್ತೆ ಅಂದ್ಬಿಟ್ಟು ಅಮ್ಮ ತೊಗೊಂಡ್ರು ಎರಡು. ಹಾಗೇ ನನ್ನ ಮಗ ಕೂಡ ಅವನು ಏನು ಬೇಕು ಅಂತಂದು ಕೇಳ್ತಾಯಿದ್ದೆ ಅವನಿಗೆ. ಅವನು ಏನು ಬೇಕು ಅದು ಅವನು ತೊಗೊಳ್ತಾ ಇದ್ದನು. ಹಾಗಾಗಿ ನಮ್ಮ ತವ್ರ ಮನೆ ದೇವ್ರಿಗೆ ಪ್ರತಿ ವರ್ಷವೂ ಕೂಡ ಇದೆ ಸೇಮ್ ಆಗುತ್ತೆ. ಯಾಕಂದರೆ ಸುತ್ತಲೂ ಹಳ್ಳಿ ಜನ ಬರ್ತಾ ಇರ್ತಾರೆ ಫ್ರೆಂಡ್ಸ್. ನೋಡಿರಿ ಅಂಗಡಿಗಳು ಯಾವ ಥರ ಹಾಕ್ಯಾರ. ನಿಮ್ಮ ಕಡೆಯೂ ಕೂಡ ಇದೇ ಥರ ಹಾಕಿರ್ತಾರೆ, ಇದೇ ಥರ ನಡೆಯುತ್ತೆ ಜಾತ್ರೆ ಅನ್ನೋದು ಕೂಡ ನನಗೆ ಕಾಮೆಂಟ್ಸಲ್ಲಿ ತಿಳಿಸಿ. ಹಾಗೆ ಹಳ್ಳಿ ಜನ ಎಲ್ಲ ಸುತ್ತಲೂ ಹಳ್ಳಿ ಜನ ಬರ್ತಾರಲ್ಲ ಫ್ರೆಂಡ್ಸ್, ತುಂಬ ಗಲಾಟೆ, ಹುಡುಗರು ಮಾತ್ರ ತುಂಬ ತೀಟ್ಲೆ ಮಾಡ್ತಾಯಿದ್ರು, ಅಷ್ಟೊಂದು ಗಲಾಟೆ ಮಾಡ್ತಾಯಿದ್ರು. ಜಾತ್ರೆ ಅಂದಮೇಲೆ ಈ ಥರ ಇದ್ದೇ ಇರುತ್ತೆ ಅಲ್ಲ ಎಲ್ಲ ಕಡೆಯೂ ಪ್ರತಿಯೊಂದು. ಯಾಕಂದರೆ ಹೆಣ್ಮಕ್ಳು ಬರ್ತಾರೆ ಅಂತಂದು ಸ್ವಲ್ಪ ಹುಡುಗರು ಅಲ್ಲೆಲ್ಲ ಒಂದು ಹುಡುಗಿಗೇನೋ ಚುಡಾಯಿಸ್ತಾ ಇದ್ದರು. ನಾವು ಫಸ್ಟ್ ಹೋಗ್ಬೇಕಾದ್ರೆ ಅಲ್ಲೇ ಮೇನ್ ಅಲ್ಲೇ ಒಂದು ಸ್ವಲ್ಪ ಹುಡುಗಿ ಬೈತಾ ಇದ್ಲು. ಹಾಗಾಗಿ ಜಾತ್ರೆ ಅಂದಮೇಲೆ ಈ ಥರ ಗಲಾಟೆ ಇದ್ದೇ ಇರುತ್ತೆ ಅಲ್ಲ ಫ್ರೆಂಡ್ಸ್. ಹಾಗಾಗಿ ನೋಡಿರಿ ನಾವು ಜಾತ್ರೆ ಮಾಡಿಕೊಂಡು ಹಾಗೆ ನಮ್ಮ ಮೈದನ ಮಗಳಿಗೆ ಒಂದಿಷ್ಟು ಆಟ ಸಾಮಾನು ತೊಗೊಂಡು, ನಾನು ಒಂದು ಸ್ವಲ್ಪ ಕ್ಲಿಪ್ಪುಗಳು ಅವು ತೊಗೊಂಡೆ. ಮಕ್ಕಳೇನು ಜಾಸ್ತಿ ಏನು ತೊಗೊಳ್ಳಿಲ್ಲ, ಯಾಕಂದ್ರೆ ತುಂಬಾ ತೊಗೊಂಡು ಚಿಕ್ಕವರಿದ್ದಾಗ ಆಟ ಸಾಮಾನು ಆಟ ಆಡಿ ಬಿಸಾ ಮುರಿದು ಬಿಸಾಕಿಬಿಟ್ಟಾರಲ್ಲ, ಹಂಗಾಗಿ ಫ್ರೆಂಡ್ಸ್ ಅವರೇನು ಜಾಸ್ತಿ ಆಟಕ್ಕೆ ಸಾಮಾನುಗಳು ತೊಗೊಲ್ಲ. ಅವನೊಂದು ಚಸ್ಮಾ ಅದು ಬೇಕಂತ ಹೇಳಿದನು, ಅವ್ನು ತೊಗೊಂಡಾರಿ. ನೋಡಿರಿ, ಈ ಕಡೆ ಬಂದೀವಿ ರೀ. ತುಂಬ ಜನ ಹಳ್ಳಿ ಹೆಣ್ಮಕ್ಳು ತೊಗೊಳ್ತಾಯಿದ್ರು. ನೋಡಿರಿ, ನಮ್ಮದು ಜಾತ್ರೆ ವಿಡಿಯೋ ಈ ಥರ ಇದೆ.
ಆಮೆ ಉಂಗುರ ಬೇಕಾಗಿತ್ತು, ಹಾಗಾಗಿ ನಾವು ತೊಗೊಳ್ತಾ ಇದ್ವಿ. ಇದೇನಿಲ್ಲ ಅಂತ ಅಂದ್ಬಿಟ್ಟು ಇವ್ರ ಹತ್ರ ಕೇಳಿದ್ವಿ, ಇಲ್ಲ ಅಂತ ಹೇಳಿದ್ರು ಅವರು. ಹಾಗಾಗಿ ನೋಡಿಬಿಟ್ಟು ಬಂದ್ವಿ. ಗೋಲ್ಡ್ ಯಾಕೆ ಬೇಕು ನೋಡಿ ಫ್ರೆಂಡ್ಸ್, ಆ ಥರ ತುಂಬ ಚೆನ್ನಾಗಿ ಇಯರಿಂಗ್ಸು, ಲಾಂಗ್ ಚೈನ ಈ ಥರ ತುಂಬ ಚೆನ್ನಾಗಿತ್ತು. ಗೋಲ್ಡ್ಕಿನ್ನ ಅಷ್ಟು ಚೆನ್ನಾಗಿದ್ದು ನೋಡಿ. ಇಲ್ಲೆಲ್ಲ ತೋರಿಸ್ತಾ ಇದ್ದಾರೆ ನೋಡಿ, ಆ ಥರ ಇತ್ತು. ಹಾಗೆ ನಾವು ನೋಡ್ತಾ ಇದ್ವಿ, ತೊಗೊಳ್ಳಿಲ್ಲ, ಯಾಕಂದರೆ ನಮ್ಗೆ ಆಮೆ ಉಂಗುರ ಅಷ್ಟೇ ಬೇಕಾಗಿತ್ತಲ್ಲ ಫ್ರೆಂಡ್ಸ್, ಹಾಗಾಗಿ ಸಿಗಲಿಲ್ಲ. ನೋಡಿಬಿಟ್ಟು ಹೊಳ್ಳಿ ಮನೆ ಕಡೆ ನಡೆದ್ವಿ. ಮಕ್ಕಳೊಂದಿಷ್ಟು ಚಸ್ಮಾ ಅದು ತೊಗೊಳ್ತೀನಿ ಅಂತಂದ್ರೆ ಅವ್ರಿಗೊಂದಿಷ್ಟು ಕೊಡಿಸಿ ಇವಾಗ ಮನೆ ಕಡೆ ಹೋಗ್ತೀವಿ.
ನೋಡಿರಿ ಯಾವ ಥರ ಅಂಗಡಿಗಳು ಹಾಕ್ಯಾರ ಅನ್ನೋದು. ಹಾಗೆ ಒಂದು ಸ್ವಲ್ಪನೇ ತೊಗೊಂಡ್ಬಿಟ್ಟು ನಾವು ಇವಾಗ ಬರ್ತಾಯಿದ್ದೀವಿ ರೀ. ಜಿಲೇಬಿ ಬಜ್ಜಿ ಅದು ಕಂಪಲ್ಸರಿ ಜಾತ್ರೆಯಲ್ಲಿ, ಅಂದ್ರೆ ನಮ್ಮ ಪರಿಚಯದವರು ಮಾತ್ರ, ಅವ್ರ ಹತ್ರ ಮಾತ್ರ ತೊಗೋತೀವಿ. ಇವಾಗ ಸ್ವಲ್ಪ ಒಂದು ಸ್ವಲ್ಪ ಬಜ್ಜಿ ಜಿಲೇಬಿ ತಗೊಂಡು ಹೋಗ್ತಾ ಇದ್ದಾರೆ ಫ್ರೆಂಡ್ಸ. ಪ್ರತಿಯೊಬ್ಬರು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ಸಪೋರ್ಟ್ ಮಾಡ್ತಾಯಿರಿ. ಯಾರೆಲ್ಲ ನಮ್ಮ ಊರವ್ರು ಇದ್ದೀರಿ ಅನ್ನೋದು ಕೂಡ ಕಮೆಂಟ್ಸಲ್ಲಿ ತಿಳಿಸಿ. ಪ್ರತಿಯೊಬ್ಬರು ವಿಡಿಯೋ ನೋಡಿ ಕಮೆಂಟ್ಸ್ ಹಾಕಿದರೆ ನಮಗೂ ತುಂಬಾ ಖುಷಿ ಆಗುತ್ತೆ. ನೋಡಿರಿ, ಇದೇ ರೂಟಲ್ಲಿ ಬಂದಿರೋದು ನಾವು, ಈಗ ಅದೇ ರೂಟಿಂದನೇ ಹೋಗ್ತೀವಿ. ಜಿಲೇಬಿ ಮತ್ತು ಬಜ್ಜಿ ತೊಗೊಂಡು ನಡೆದೆ ನೋಡಿರಿ. ಇಲ್ಲೆಲ್ಲ ಚಿಕ್ಕ ಚಿಕ್ಕ ಮಕ್ಕಳು ಆಟಕ್ಕೆ ಸಾಮಾನುಗಳು ಅವೆಲ್ಲನೇ ಇರ್ತಾವೆ. ತುಂಬ ಅಂದ್ರೆ ತುಂಬ ಗದ್ದಲ ಇದೆ ಫ್ರೆಂಡ್ಸ. ಇವಾಗ ನೋಡಿರಿ ಮನೆ ಕಡೆ ಹೋಗ್ತಾಯಿದ್ವಿ. ಏನೆಲ್ಲ ತೊಗೊಂಡೀನಿ ಅನ್ನೋದು ಕೂಡ ನಮ್ಮ ಮನೆಗೆ ಹೋದ ನಂತರ ನಿಮ್ಗೆ ತೋರಿಸ್ತೀನಿ.
ಮನೆಗೆ ಬಂದೆ ಫ್ರೆಂಡ್ಸ್. ನೋಡಿರಿ, ಚಸ್ಮಾ ಇಟ್ಕೊಂಡು ತೋರಿಸ್ತಾ ಇದ್ದಾನೆ ರೀ. ಹಾಗೆ ಬರಬೇಕಾದ್ರೆ ಸಮೋಸ ತೊಗೊಂಡು ಬಂದಿದ್ದು ನಾನು. ನಾನು ಸ್ವಲ್ಪನೇ ತೊಗೊಂಡಿದ್ನಲ್ಲ, ಅವನ್ನ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿರಿ. ನನಗಂದ್ರೆ ಏನು ಯಾವುದೇ ತೊಗೊಲ್ಲ, ಒಂದು ಸ್ವಲ್ಪ ಕ್ಲಿಪ್ಗಳು ಬೇಕಾಗಿತ್ತು, ಅದನ್ನು ತೊಗೊಂಡೀನಿ. ಇಷ್ಟ ಆಗಿತ್ತಂದ್ರೆ ಕಮೆಂಟ್ಸಲ್ಲಿ ತಿಳಿಸಿ, ಹಾಗೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸೀರೆಗೆ ಹಚ್ಚ ಪಿನ್ನು ಎರಡು ತೊಗೊಂಡೇನಿ ರೀ, ಕ್ಲಿಪ್ ಒಂದು ನಾಲ್ಕು ತೊಗೊಂಡೀನಿ.
ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ ನಿಮ್ಗೆ. Take care, bye friends.